I T industry ತುಂಬ ರ್ಯಾಪಿಡಾಗಿ ಗ್ರೋ ಆಗ್ತದೆ, ಹಾಗೆ ಚೇಂಜಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಹೊಸ ಹೊಸ ಟೆಕ್ನಾಲಜೀಸ್ ಬಂದಾಗಿಂದ ಕೆಲವೊಂದು ಜಾಬ್ ರೋಲ್ಸ್ ಡಿಸಪಿಯರ್ ಆಗೋಗ್ತಾ ಇದೆ. ಸೊ ಆ ಜಾಬ್ ರೋಲ್ಸ್ ಯಾವ್ದ್ಯಾವುದು, ಆ ಜಾಬ್ ರೋಲ್ಸು ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಯಾವ ಥರ ಅಫೆಕ್ಟ್ ಆಗುತ್ತೆ, ಹಾಗೆ ಈ ಜಾಬ್ ರೋಲ್ಸಲ್ಲಿ ಇರೋರು ಏನೇನು ಮಾಡಬೇಕು, ಇದಿಷ್ಟನ್ನು ನೀವು ಈ ವಿಡಿಯೋಲಿ ಕಲ್ತ್ಕೊಳ್ತಾ ಇದ್ದೀರಾ. ಹಾಯ್ ಎವ್ರಿವನ್, ನಮಸ್ಕಾರ. ಇವತ್ತು ಟೆನ್ ಡಿಫ್ರೆಂಟ್ ಜಾಬ್ ರೋಲ್ಸ್ ಯಾವ್ದ್ಯಾವುದು ಡಿಸಪಿಯರ್ ಆಗ್ತಿದೆ ಅಂದರೆ ಡಿಕ್ಲೈನ್ ಆಗ್ತಿದೆ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ, ನೀವು ಅದನ್ನು ಬಿಟ್ಟು ಬೇರೆ ಏನು ಮಾಡ್ಬೋದು ಅಂತ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. So first one is legacy system administrators. So ಇವ್ರು ಯಾರ್ಯಾರು ಅಂತಂದರೆ ಸಿಸ್ಟಮ್ ಅಡ್ಮಿನ್ಸ್ ಅಂತ ಕೇಳಿರ್ತೀರ. ಅವರು I B M main frames ಅಥವಾ ಒಂದು ಸರ್ವರ್, ಓಲ್ಡ್ ಸ್ಕೂಲ್ ಸರ್ವರ್ ಮೇಲೆ ಕೆಲಸ ಮಾಡ್ತಿರ್ತಾರೆ. ಅದೆಲ್ಲದನ್ನು ಇವಾಗ ಕಡಿಮೆ ಆಗ್ತಿದೆ. ಯಾಕೆ ಅಂತಂದರೆ ಎಲ್ಲ ಕಂಪನೀಸ್ ಇವಾಗ ಕ್ಲೌಡ್ ಬೇಸ್ಡ್ ಪ್ಲ್ಯಾಟ್ಫಾರ್ಮ್ಸಿಗೆ ಹೋಗ್ತಿದ್ದಾರೆ. ಇವಾಗ ಎ ಡಬ್ಲ್ಯೂ ಎಸ್ ಆಗಿರ್ಬೋದು, ಜಿ ಸಿ ಪಿ ಆಗಿರ್ಬೋದು ಅಥವಾ ಅಜೋರ್ ಆಗಿರ್ಬೋದು, ಈ ಥರ ಕ್ಲೌಡ್ ಪ್ಲ್ಯಾಟ್ಫಾರ್ಮ್ಸ್ನ ಪ್ರಿಫರ್ ಮಾಡ್ತಿದ್ದಾರೆ. ಯಾಕೆ ಅಂತಂದರೆ they prefer automated scaling and monitoring. ಮುಂಚೆ ಥರ ಒಂದು ಸರ್ವರ್ನ ಬೇಬಿ ಸಿಟ್ ಮಾಡಬೇಕು ಅಂತ ಇಲ್ಲ. ಸೊ ನೀವೇನಾದರೂ ಲೆಗಸಿ ಸಿಸ್ಟಮ್ ಅಡ್ಮಿನಿಸ್ಟ್ರೇಟರ್ಸ್ ಆಗಿ ವರ್ಕ್ ಮಾಡ್ತಿದ್ರೆ please switch to cloud certifications. So cloud ಏನಾದರೂ ಕಲ್ತ್ಕೊಂಡು, ಯಾವ್ದಾದ್ರು ಕ್ಲೌಡ್ ಆಗಿರ್ಬೋದು, ಪಿಕ್ ಒನ್ ಕ್ಲೌಡ್, ಅದರ ಸರ್ಟಿಫಿಕೇಷನ್ಸ್ ಮಾಡ್ಕೊಳ್ಳಿ and move to cloud services. So cloud ಮೇಲೆ ಯಾವ್ದಾವ್ದು ಕೆಲಸ ಇರುತ್ತೆ ಅದನ್ನು ನೀವು ಸ್ಟಾರ್ಟ್ ಮಾಡ್ಬೋದು. Next one is data entry job. So ನಿಮ್ಮಲ್ಲೇ ಯಾರ್ಯಾರು ಡೇಟಾ ಎಂಟ್ರಿ ಜಾಬ್ ಮಾಡ್ತಿದ್ದೀರಾ ನೀವೇ ಹೇಳಿ. ಒಂದೊಂದೇ ವರ್ಡ್ನ ಟೈಪ್ ಮಾಡೋದು, ಕಾಪಿ ಪೇಸ್ಟ್ ಮಾಡೋದು, it takes a lot of time and it is also way in the past. ತುಂಬ ಹಿಂದೆ ಈ ಥರ ಜಾಬ್ಸ್ಗೆ ಡಿಮ್ಯಾಂಡ್ ಇತ್ತು. ಬಟ್ ಇವತ್ತು A I tools like O C R, N L P ಇದೆಲ್ಲದನ್ನು ನಾವು ಮಾಡೋ ಕೆಲಸನ ವಿತಿನ್ ಸೆಕೆಂಡ್ಸಲ್ಲಿ ಮಾಡ್ತಿದೆ. ಆ್ಯಂಡ್ ಪಾಪ್ಯುಲರ್ ಟೂಲ್ಸ್ ಯಾವ್ದ್ಯಾವುದು ಅಂತಂದರೆ you I path ಅಂತ ಹೇಳ್ಬೋದು. ಸೊ ನೀವೇನು ಮಾಡಬೇಕು ಅಂತಂದರೆ you have to upgrade. So ಈ ಟೂಲ್ಸ್ನ ನೀವು ಕಲ್ತ್ಕೊಳ್ಳಿ, ಆರ್ ಪಿ ಎ ಟೂಲ್ಸ್ನ ಕಲ್ತ್ಕೊಳ್ಳಿ ಅಥವಾ ಡೇಟಾ ವಿಜುವಲೈಸೇಷನ್ ಕಲ್ತ್ಕೊಳ್ಳಿ. ಟ್ರಸ್ಟ್ ಮೀ, ತುಂಬ ಡಿಮ್ಯಾಂಡ್ ಇದೆ. ಸೊ that ನೀವು ಅಪ್ಸ್ಕಿಲ್ ಆಗ್ತೀರಾ and you can not be in the backward. So ತುಂಬ ಜನ ಡೇಟಾ ಎಂಟ್ರಿ ಜಾಬಲ್ಲೇ ಇದ್ದು ಮುಂದಕ್ಕೆ ಹೋಗೋದೇ ಇಲ್ಲ, ಸ್ಯಾಲ್ರಿ ವೈಸ್ ತುಂಬ ಕಡಿಮೆ ಇರುತ್ತೆ. So if you learn some automation tools ನಿಮಗೆ ಹೆಲ್ಪ್ ಆಗುತ್ತೆ. Next is traditional network engineers. So ಮುಂಚೆ ಥರ ಇವಾಗ ನೆಟ್ವರ್ಕ್ನ ಮ್ಯಾನೇಜ್ ಮಾಡಬೇಕು ಅಂತಿಲ್ಲ, ಮ್ಯಾನ್ಯಲಿ ಏನು ಮಾಡೋಷ್ಟಿಲ್ಲ. ಇವಾಗ ಎಸ್ ಡಿ ಎನ್ ಇದೆ, ಸಾಫ್ಟ್ವೇರ್ ಡಿಫೈನ್ಡ್ ನೆಟ್ವರ್ಕ್ಸ್ ಅಂತ ಇದೆ, ಮತ್ತು ಕ್ಲೌಡ್ ನೇಟಿವ್ ಸೊಲ್ಯೂಷನ್ಸ್ ಇದೆ. ಇದೆಲ್ಲ ಇರೋದ್ರಿಂದ ಈ ಟ್ರೆಡಿಷ್ನಲ್ ನೆಟ್ವರ್ಕಿಂಗ್ ರೋಲ್ ಏನಿದೆ, ಈ ನೆಟ್ವರ್ಕ್ ಇಂಜಿನಿಯರ್ಸ್ ಜಾಬ್ ಏನಿದೆ, ಅದಷ್ಟು ತುಂಬ ಬೇಗ ಇವಾಲ್ವ್ ಆಗ್ತದೆ. ಸೊ ನೀವೇನು ಮಾಡ್ಬೋದು ಅಂತಂದರೆ ಈ ಕ್ಲೌಡ್ ನೇಟಿವ್ ಸೊಲ್ಯೂಷನ್ಸ್ನ ಕಲ್ತ್ಕೊಳ್ಬೋದು, ಎಸ್ ಡಿ ಎನ್ ಮೇಲೆ ವರ್ಕ್ ಮಾಡ್ಬೋದು, ಮತ್ತು ವರ್ಚುವಲ್ ಮಷೀನ್ಸ್ ಮೇಲೆ ವರ್ಕ್ ಮಾಡ್ಬೋದು. ಆವಾಗ ನಿಮ್ಮ ರೋಲ್ ಇನ್ನೂ ಫಾಸ್ಟಾಗಿ ಗ್ರೋ ಆಗುತ್ತೆ. Next one is level one technical support.
So ಇದು ಯಾಕೆ ಹೋಗ್ತಿದೆ ಅಂತಂದರೆ, ಇವಾಗ ತುಂಬ ಕಂಪ್ನೀಸ್ ಸರ್ವಿಸ್ now use ಮಾಡ್ತಿದ್ದಾರೆ. ಸರ್ವಿಸ್ now ಏನು ಮಾಡುತ್ತೆ, ಇವಾಗ ಯಾವುದೇ ಇಶ್ಯೂ ಬಂದ್ರೂ ಟ್ರಬಲ್ ಶೂಟ್ ಮಾಡುತ್ತೆ. ಸೊ ಟ್ರಬಲ್ ಶೂಟಿಂಗ್ ಏನಾಗ್ತದೆ, ನಾವು ಮ್ಯಾನ್ಯಲಿ ಏನು ಮಾಡ್ತೀವಿ ಅದಕ್ಕೂ ಫಾಸ್ಟಾಗಿ ಮಾಡ್ತಿದೆ. ಸೊ ಜಾಸ್ತಿ ಪ್ರಾಬ್ಲಮ್ಸ್ ಕಡಿಮೆ ಟೈಮಲ್ಲಿ ರಿಸಾಲ್ವ್ ಆಗ್ತಿದೆ and also it is cost effective. So ಇವಾಗ ಒಂದು ಸರ್ವಿಸ್ ನಾವು ನಾವು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಐದು ಜನ ಕೆಲಸ ಮಾಡೋ ಕಡೆ ಅದೊಂದೇ ಮುಗಿಸುತ್ತೆ. ಸೊ ಐದು ಜನದ ಸಂಬಳ ಇಲ್ಲಿ ಕಡಿಮೆ ಆಗ್ತದೆ because it is one time investment ಅಲ್ವಾ. ಸೊ ಚಾಟ್ ಬಾಟ್ಸ್ ಏನು ಮಾಡ್ತಿದೆ, ನಿಮ್ಮ ಕೆಲಸನ ತಗೊಳ್ತಾ ಇದೆ. ಸೊ ನೀವೇನು ಮಾಡ್ಬೋದು ಅಂದರೆ you can specialise in A I driven support roles. So ಯಾವ್ಯಾವ ರೋಲ್ಸ್ಗೆ ಎ ಐ ಯೂಸ್ ಆಗುತ್ತೆ ಮತ್ತು ಯಾವುದು ಸ್ಪೆಷಲೈಸ್ಡ್ ಸಪೋರ್ಟ್ ರೋಲ್ಸ್ ಯಾವುದಾದ್ರು ಇರುತ್ತೆ, ಸ್ವಲ್ಪ ಸೀನಿಯರ್ ಲೆವೆಲ್ ಪೋಸ್ಟ್ಸ್ ಎಲ್ಲ ಯಾವುದ್ಯಾವ್ದಿದೆ ಅದೆಲ್ಲ ಸ್ಪೆಷಲೈಸ್ಡ್ ಇರುತ್ತೆ. ಸೊ ಅದಕ್ಕೆ ಏನೇನು ನಿಮಗೆ ಸ್ಕಿಲ್ಸ್ ಬೇಕಾಗುತ್ತೆ ಅದ್ರ ಮೇಲೆ ನೀವು ಫೋಕಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಈ ರೋಲ್ಗೆ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. Next is database administrators. ಇಲ್ಲೂ ಅಷ್ಟೇ ಕ್ಲೌಡ್ ಇನ್ಫ್ಲುಯೆನ್ಸ್ ಜಾಸ್ತಿ ಇದೆ. ಸೊ ಇವಾಗ ಗೂಗಲ್ ಕ್ಲೌಡ್ ಆಗಿರ್ಬೋದು, ಎ ಡಬ್ಲ್ಯೂ ಎಸ್ ಆಗಿರ್ಬೋದು, ಅದಾಗದೇ ಮ್ಯಾನೇಜ್ ಮಾಡ್ಕೊಳ್ಳೋ ಕೇಪಬಿಲಿಟಿ ಇದೆ. ನಾವು ಟ್ರೆಡಿಷ್ನಲಿ ಮಾನಿಟರ್ ಮಾಡೋದಾಗಲಿ ಅಥವಾ ಡೇಟಾಬೇಸ್ ಸೆಟಪ್ ಆಗಿರ್ಬೋದು, ಟ್ರೆಡಿಷ್ನಲಿ ಮಾಡೋದೇನಿರುತ್ತೆ ಅದಷ್ಟು ಇವಾಗ ಕಡಿಮೆ ಆಗಿದೆ. ಸೊ ನೀವೇನು ಮಾಡ್ಬೋದು ಅಂತಂದರೆ you can go for big data, NoSQL, ಈ ಥರ ಸ್ಕಿಲ್ಸ್ನ ನೀವು ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ instead of applying for traditional database administrator job. Next is entry level web designers. So ಯಾರ್ಯಾರು ಬರೀ H T M L, C S S, JavaScript ಮಾತ್ರ ಕಲ್ತ್ಕೊಂಡಿದ್ರಿ ಅವ್ರಿಗೆ ಇವಾಗ ಜಾಬ್ಸ್ ಇಲ್ಲವೇ ಇಲ್ಲ. ಒಂದು ಫೈವ್ ಇಯರ್ಸ್ ಹಿಂದೆನೂ ನಿಮಗೆ ಬರೀ H T M L, C S S, JavaScript ಬರುತ್ತೆ ಅಂದ್ರೂ ನಿಮಗೆ ಕೆಲಸ ಸಿಕ್ಕಿರೋದು. ಟ್ವೆಂಟಿ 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 ನೈನ್ಟೀನಲ್ಲೂ ಸಿಗ್ತಾಯಿತ್ತು. ಬಟ್ ಇವತ್ತು there are so many tools, minimum coding ಅಥವಾ ನೋ ಕೋಡ್ ಯೂಸ್ ಮಾಡಿ ಒಂದು ಹೋಲ್ ವೆಬ್ಸೈಟ್ನ ಬಿಲ್ಡ್ ಮಾಡ್ಬೋದು. ಸೊ ಯಾರ್ಯಾರು ಎಂಟ್ರಿ ಲೆವೆಲ್ ವೆಬ್ ಡೆವಲಪ್ಮೆಂಟಿಗೆ ಹೋಗ್ತಾ ಇದ್ದೀರಾ, you can not get a job. ಅದ್ರ ಬದಲು ನೀವೇನು ಮಾಡ್ಬೋದು ಅಂದರೆ you can get into full stack development, learn the right tools, frameworks ಮೇಲೆ ಫೋಕಸ್ ಮಾಡಿ, ಲರ್ನ್ the basics. So ಅವಾಗ you can have a sustained career in web development. Next one is hardware engineers. Virtualization start ಆದಾಗಿಂದ ಈ ಫಿಸಿಕಲ್ ಹಾರ್ಡ್ವೇರ್ ಏನಿದೆ ಅದಕ್ಕೆ ಡಿಮ್ಯಾಂಡ್ ಕಡಿಮೆ ಆಗ್ತದೆ. ಸೊ ಯಾರೂ ಇವಾಗ ಒಂದು ಫಿಸಿಕಲ್ ಸರ್ವರ್ ಯೂಸ್ ಮಾಡ್ತಿಲ್ಲ, ಎಲ್ಲರೂ ಕ್ಲೌಡ್ ಮೂವ್ ಆಗ್ತಿರೋದ್ರಿಂದ ಸರ್ವರ್ಲೆಸ್ ಸ್ಕ್ರಿಪ್ಟಿಂಗ್ ಆಗಿರ್ಬೋದು, ಕ್ಲೌಡ್ ಕಂಪ್ಯೂಟಿಂಗ್ ಆಗಿರ್ಬೋದು ತುಂಬ ಜಾಸ್ತಿ ಡಿಮ್ಯಾಂಡಲ್ಲಿದೆ. ಸೊ ಯಾರ್ಯಾರು ಹಾರ್ಡ್ವೇರ್ ಇಂಜಿನಿಯರ್ಸ್ ಆಗಿದ್ದೀರಾ, you all can move to cloud platforms. So ಕ್ಲೌಡಲ್ಲಿ ನೀವೇನೇನು ಕಲ್ತ್ಕೊಳ್ಬೋದು, ಕ್ಲೌಡ್ ಕಂಪ್ಯೂಟಿಂಗ್ ಕಲ್ತ್ಕೊಳ್ಬೋದು, ಯಾವ್ದಾದ್ರು ಒಂದು ಕ್ಲೌಡ್ನ ಸ್ಪೆಷಲೈಸ್ ಮಾಡ್ಬೋದು, ಎಡ್ಜ್ ಕಂಪ್ಯೂಟಿಂಗ್ ಕಲ್ತ್ಕೊಳ್ಬೋದು. ಸೊ ಈ ಥರ ಮಾಡೋದ್ರಿಂದ ನಿಮ್ಮ ಕೆರಿಯರ್ ಏನಿರುತ್ತೆ ಸಸ್ಟೈನ್ ಆಗುತ್ತೆ. ಸಿಮಿಲರ್ ಜಾಬ್ ರೋಲ್, ನೀವು ಹಾರ್ಡ್ವೇರ್ ಇಂಜಿನಿಯರ್ ಆಗಿ ಏನು ಕೆಲಸ ಮಾಡ್ತಿದ್ರು similar job role, but you will be working on a cloud. Next one is traditional I T operators.
ಈ ಟ್ರೆಡಿಷ್ನಲ್ I T operations ಏನೇನಿರುತ್ತೆ ಅದಷ್ಟು ಕೂಬರ್ನೆಟಿಸ್ ಮತ್ತು ಟೆರಫಾರ್ಮ್ ಬಂದಾಗಿಂದ ಹೈಲಿ ಆಟೋಮೇಟೆಡ್ ಆಗೋಗಿದೆ. ಸೊ ಯಾರ್ಯಾರು ಈ ಜಾಬ್ ರೋಲಲ್ಲಿದ್ದೀರಾ, switch to DevOps. So C I C D pipeline ಏನು ಅಂತ ಕಲ್ತ್ಕೊಳ್ಳಿ, ಲರ್ನ್ ಆಲ್ the skills. ಇವಾಗ ಕುಬರ್ನೆಟಿಸ್ ಅಂತ ಹೇಳಿದೆ ಮತ್ತು ಟೆರಫಾರ್ಮ್ ಅಂತ ಹೇಳಿದೆ. ಸೊ ಈ ಥರ ಸ್ಕಿಲ್ಸ್ನ ನೀವು ಡೆವಲಪ್ ಮಾಡ್ಕೊಳ್ಳಿ. That is when you can sustain your career. ನೀವು ಏನು ಟ್ರೆಡಿಷ್ನಲ್ ಆಪರೇಟರ್ಸ್ ಆಗಿ ಏನು ಕೆಲಸ ಮಾಡ್ತಿದ್ರೋ ಅದನ್ನೇ ಆಟೋಮೇಟ್ ಮಾಡಿದಾಗ ಏನೇನು ಮಾಡ್ಬೋದು ಅಂತ ನೀವೇ ಕಲ್ತ್ಕೊಳ್ತೀರಾ. ನಾವು the last one, desktop support technicians. V D I ಅಂತ ಕೇಳಿರ್ತೀರಾ, ವರ್ಚುವಲ್ ಡೆಸ್ಕ್ಟಾಪ್ ಇನ್ಫ್ರಾಸ್ಟ್ರಕ್ಚರ್. ಸೊ ಇದು ಬಂದಾಗಿಂದ ಟ್ರೆಡಿಷ್ನಲಿ ಏನೇನು ಕೆಲಸ ಆಗ್ತಿದೆಯೋ ಅದಷ್ಟು ಕಡಿಮೆ ಆಗ್ತಿದೆ. ಕಂಪನೀಸ್ ಇವಾಗ ರಿಮೋಟ್ ಟೂಲ್ಸ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾಕೆ ಅಂತಂದರೆ troubleshooting is much faster and easier. So ನೀವೇನು ಮಾಡ್ಬೋದು ಅಂತಂದರೆ ಎಂಟರ್ಪ್ರೈಸ್ ಮೊಬಿಲಿಟಿ ಮ್ಯಾನೇಜ್ಮೆಂಟ್ ಬಗ್ಗೆ ಫೋಕಸ್ ಮಾಡ್ಬೋದು. ಇದನ್ನ ನೀವು ಸ್ಪೆಷಲೈಸ್ ಮಾಡ್ಬೋದು. ಇಲ್ಲ ಅಂತಂದರೆ learn cyber security, that is also very very in demand. ಇವತ್ತು ನೀವು ಸೈಬರ್ ಸೆಕ್ಯೂರಿಟಿ ಯಾಕೆ ಕಲ್ತ್ಕೊಳ್ಬೇಕು ಅಂತಂದರೆ ಸೈಬರ್ ಕ್ರೈಮ್ಸ್ ಜಾಸ್ತಿ ಆಗ್ತದೆ. So cyber security is in highly demand. Skilled performers ತುಂಬ ಕಡಿಮೆ ಇದ್ದಾರೆ. ಸೊ ಯಾರ್ಯಾರಿಗೆ ಸೈಬರ್ ಸೆಕ್ಯೂರಿಟಿ ಇಷ್ಟ ಇದೆ, please go for it. So these are the ten I T job roles ಯಾವ್ದ್ಯಾವ್ದು disappear ಆಗ್ತದೆ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ. ಈ ರೋಲ್ಸ್ಗೆ ನೀವು ಅಪ್ಲೈ ಮಾಡೋಕ್ಕೆ ಹೋಗಲೇಬೇಡಿ. ಯಾಕೆ ಡಿಸಪಿಯರ್ ಆಗ್ತದೆ ಅಂತಂದರೆ ಬಿಸ್ನೆಸ್ ಇವತ್ತು ಫಾಸ್ಟಾಗಿ ಗ್ರೋ ಆಗಬೇಕು. ಸೊ ಫಾಸ್ಟಾಗಿ ಗ್ರೋ ಆಗೋದಕ್ಕೆ we need automation, new technology, cloud computing ಈ ಥರದ್ದೆಲ್ಲ ಬೇಕಾಗ್ತಾನೆ ಇರುತ್ತೆ. ಸೊ ನೀವು ಅಪ್ಸ್ಕಿಲ್ ಆಗೋದು it is very important. So ಯಾರ್ಯಾರು ಈ ಥರ ಟ್ರೆಡಿಷ್ನಲ್ ಜಾಬ್ಸಲ್ಲಿದ್ದೀರಾ, ಪ್ಲೀಸ್ ಅಪ್ಸ್ಕಿಲ್ ಟುಡೇ. ಸೊ ಇವತ್ತಿಂದ ನೀವು ಹೊಸ ಸ್ಕಿಲ್ ಕಲ್ತ್ಕೊಳ್ಳಿ, ಹೊಸ ಜಾಬ್ ರೋಲ್ಗೆ ಅಪ್ಲೈ ಮಾಡಿ. I am pretty sure you will have a very good future. I hope ನಿಮಗೆ ಈ ಜಾಬ್ ರೋಲ್ಸ್ ಅರ್ಥ ಆಗಿದೆ. ಇದರಲ್ಲಿ ಏನೇ ಡೌಟ್ಸ್ ಇದ್ರೂ ಪ್ಲೀಸ್ ಕಾಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ಈ ಜಾಬ್ ರೋಲ್ಸಲ್ಲಿ ನೀವೇನಾದರೂ ವರ್ಕ್ ಮಾಡ್ತಿದ್ದೀರಾ ಅಂತಂದರೆ, ಅಪ್ಸ್ಕಿಲ್ ಆಗಬೇಕು ಅಂತಿದ್ದೀರಾ ಅಂದರೆ, please ask us in comments ಯಾವ ಸ್ಕಿಲ್ ನಿಮಗೆ ಕರೆಕ್ಟು ಅಂತ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಕಲಿತಾ ಇರಿ, ಎಕ್ಸ್ಪ್ಲೋರ್ ಮಾಡ್ತಾ ಇರಿ. ಬಾಯ್.